ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ನಿಮಗೆಲ್ಲ. ಇವತ್ತು ಒಂದು ಗಾಡಿನ ನಿಮಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ನನಗಂತೂ ತುಂಬ ಶಾಕ್ ಆಗೋಯ್ತು, ನಾನು ನೋಡಿರಲಿಲ್ಲ. ಅಂದರೆ ನಿಮಗೆ ಒಂಚೂರು ಕುತೂಹಲ ಬರ್ಬೋದು ಗಾಡಿ ನೋಡಿದ್ರೆ. ಮೊದಲೇ ಇವ್ರು ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ತಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂತ. ಬನ್ನಿ ನೋಡಿ, ಗಾಡಿ ನೋಡ್ತಾ ಇರ್ಬೋದು. ಫಸ್ಟು ಗಾಡಿ ಯಾವುದು ಅಂತ ನೋಡಿ. ಲೋಗೋ ನೋಡಿದ್ರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಟಿ ವಿ ಎಸ್ ಗಾಡಿ. ಟಿ ವಿ ಎಸ್ ಅಲ್ಲಿ ನೀವು ಆ ಪ್ಯಾಸೆಂಜರ್ ಗಾಡಿ ನೋಡಿರ್ತೀರ, ಗೂಡ್ಸ್ ಗಾಡಿ ಇದೆ ನೋಡಿ, ಈ ಥರ ಇದೆ. ನನಗಂತೂ ನೋಡಿ ತುಂಬ ಶಾಕ್ ಆಯಿತು. ಹಾಗಾಗಿ ಅಣ್ಣ ಅವರೇ ಹೇಳಿದ್ರು ಒಂದು ವಿಡಿಯೋ ಮಾಡಿ ಗೊತ್ತಾಗಲಿ ಅಂತ. ಗಾಡಿ ನೋಡೋಕ್ಕೂ ತುಂಬ ಸಖತ್ತಾಗಿದೆ. ನಾನಂತೂ ಕಳೆದೋಗ್ಬಿಟ್ಟೆ ಗಾಡಿ ನೋಡಿ. ಇದರಲ್ಲಿರೋ ಫ್ಯೂಚರು ತುಂಬ ಯೂಸ್ಫುಲ್ ಇದೆ. ಈಗ ನಮ್ಮ ಗಾಡಿಗಳ ಥರ ನಮ್ಮ ಗಾಡಿಯಲ್ಲಿ ಇದರಲ್ಲಿ ಏನಪ್ಪ ಅಂತಂದ್ರೆ ನಿಮಗೆ ಸ್ವಲ್ಪ ತೊಂದರೆಗಳು ಜಾಸ್ತಿ ಇದೆ ನೋಡಿ. ಮಿರರ್ ನೋಡ್ಬೋದು, ಮಿರರ್ ಕಾಣೋದೇ ಇಲ್ಲ. ಆಮೇಲೆ ಇಂಜಿನ್ ಆದರೂ ಅಷ್ಟೇ, ಇದರಲ್ಲೂ ಹೇಳ್ತೀನಿ ನಾನು ನೋಡಿ. ಮಿರರ್ ಈ ಥರ ಇದೆಯಾ ನೋಡಿ, ಇದ್ರ ಮಿರರ್ ನಿಮಗೆ ಫ್ರಂಟಲ್ಲಿ ಈ ಥರ ಕಾಣಿಸುತ್ತೆ. ಬನ್ನಿ ಹಿಂದ್ಗಡೆಯಿಂದ ನಿಮ್ಗೆ ಯಾವ ಥರ ಕಾಣಿಸುತ್ತೆ ನೋಡ್ತೀನಿ ನೋಡಿ. ಸೈಡ್ ವ್ಯೂ ನಮ್ಮ ಗಾಡಿಗಳಲ್ಲಿ ಕಾಣಿಸಲ್ಲ ನೋಡಿ, ಎಷ್ಟು ಔಟ್ ಸೈಡು ನೋಡಿ, ಹಿಂಗೆ ಸೈಡಿಂದ ನೋಡಿದ್ರು ಮಿರರ್ ಕಾಣಿಸುತ್ತೆ. ಇದು ನಮ್ಮ ತ್ರೀ ವೀಲರಲ್ಲಿ ಯಾವುದೇ ಗಾಡಿಗೆ ಹೋದ್ರೂ ಈ ಥರ ಫ್ಯೂಚರ್ ಸಿಗಲ್ಲ ಒಂದು. ಆಮೇಲೆ ನೀವು ಇನ್ನೊಂದು ಫ್ಯೂಚರು ಈ ಗಾಡಿಯಲ್ಲಿ ನೋಡಿದ್ರೆ ಕಳೆದೋಗ್ಬಿಡ್ತೀರಾ. ನನಗಂತೂ ಫುಲ್ಲು ಶಾಕ್ ಆಗೋಯ್ತು ನೋಡಿ. ಯಾವ ಗಾಡೀಲಿ ನೋಡಿದ್ರೆ ತ್ರೀ ವೀಲರು ಬ್ಲೇಡು ನೋಡಿ, ಎರಡು ಬ್ಲೇಡ್ ಇದೆ, ಹೆವಿ ಬ್ಲೇಡು. ಮತ್ತು ಇಂಜಿನ್ನು ಕೂಡ ಅಷ್ಟೇ ಎಷ್ಟೊಂದು ಒಳಗಡೆ ಇದೆ ನೋಡಿ. ನೋಡಿ ಇಲ್ಲಿವರೆಗಿದೆ ಬಾಡಿ, ಹೆಚ್ಚು ಕಡಿಮೆ ಒಂದು ಮೂರು ಅಡಿ ಒಳಗಡೆ ಇದೆ. ನಮ್ಮ ಗಾಡಿಗೆಲ್ಲ ಒಂದು ಅರ್ಧ ಅಡಿಗೆ ಎಲ್ಲ ಇಂಜಿನ್ ಸಿಕ್ಕೋಗುತ್ತೆ, ಅರ್ಧ ಅಡಿ ಒಂದು ಅಡಿಗೆ ಸಿಕ್ಕೋಗುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ನಮ್ಮ ಗಾಡಿಗಳು ಹಿಂದೆ ಲೋಡ್ ಹಾಕಿದ್ರೆ ಫ್ರಂಟು ಲಿಫ್ಟ್ ಆಗುತ್ತೆ. ಬಟ್ ಈ ಗಾಡಿ ಯಾವುದೇ ಕಾರಣಕ್ಕೂ ಲಿಫ್ಟ್ ಆಗಲ್ವಂತೆ ಅಣ್ಣ ಅವ್ರು ಹೇಳಿದ್ರು. ಇದೊಂದು ಫ್ಯೂಚರ್ ತುಂಬ ಇಷ್ಟ ಆಯ್ತು ನನಗೆ. ಆಮೇಲೆ ಬಾಡಿ ಎಲ್ಲ ಸೇಮ್ ನಾರ್ಮಲ್ ಇದೆ, ಬಟ್ ಆರು ಅಡಿ ಇದೆ. ಅದು ಬಿಟ್ಟರೆ ಇನ್ನೊಂದು ಬನ್ನಿ ತೋರಿಸ್ತೀನಿ. ಫ್ರಂಟಲ್ಲಿ ನಿಮಗೆ ನೋಡಿ ಇಷ್ಟು ಕಾಣಿಸುತ್ತೆ. ಕ್ಯಾಬಿನ್ನು ತುಂಬ ಚಿಕ್ಕದು ಅನಿಸುತ್ತೆ. ಒಂದು ಪ್ಯಾಸೆಂಜರ್ ಆಟೋ ಯಾವ ಥರ ಕಾಣಿಸುತ್ತೆ ಆ ಥರ ಕಾಣಿಸುತ್ತೆ. ಹೆಡ್ಲೈಟು ನಿಮಗೆ ನೋಡಿ, ಹೆಡ್ಲೈಟು ಹಾಲೋಜನ್ ಲೈಟೇ ಬರುತ್ತೆ, ಇಂಟಿಗ್ರೇಟೆಡ್ ಇಂಡಿಕೇಟ್ರು, ಪಾರ್ಕ್ ಲೈಟು. ಮತ್ತು ನಿಮಗೆ ಟಿ ವಿ ಎಸ್ ಬ್ಯಾಡ್ಜಸ್ ಬರುತ್ತೆ. ಒಂದು ಸಿಂಗಲ್ ವೈಪರ್ ತುಂಬ ಚೆನ್ನಾಗಿದೆ. ಮತ್ತು ವಿಂಡ್ಶೀಲ್ಡ್ ನೋಡಿ ಎಷ್ಟು ದೊಡ್ಡದಾಗಿ ಬರುತ್ತೆ, ತುಂಬ ದೊಡ್ಡ ವಿಂಡ್ಶೀಲ್ಡು. ಮತ್ತು ನಿಮಗೆ ನೋಡಿ ಡಿಸ್ಕ್ ಈ ಥರ ಬರುತ್ತೆ, ನಾರ್ಮಲು ಡ್ರಮ್ ಬ್ರೇಕೇನೆ ಬರೋದು. ಮಿರರ್ ಮಾತ್ರ ಸೂಪರ್ ಆಗಿದೆ ನೋಡಿ.
ಇಷ್ಟು ಬರುತ್ತೆ, ರಿಸ್ಕ್ ಇಲ್ಲ ಹಿಂದೆ ಒದ್ದಾಡ್ಕೊಂಡು ರಿವರ್ಸ್ ಹೋಗ್ಬೇಕು ಅಂತ ಅನ್ನೋದು. ಬನ್ನಿ ಒಳಗಡೆ ನೋಡೋಣ. ಅಣ್ಣ ಬನ್ನಿ ಒಳಗಡೆ. ಏನಪ್ಪ ಅಂದರೆ ಇದು ಟಿ ವಿ ಎಸ್ ಗಾಡಿ ಅಲ್ವಾ, ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅಣ್ಣವರು ಹೇಳಿದ್ರು, ಅಣ್ಣ ಗೊತ್ತಾಗ್ಲಿ ಗಾಡಿ ಚೆನ್ನಾಗಿದೆ, ಯಾಕೆಂದರೆ ತುಂಬ ಕಷ್ಟ ಕಷ್ಟಪಡ್ತೀರ, ಯಾಕೆ ಯಾವ ಗಾಡಿ ತಗೊಳ್ಳೋದು, ಯಾವ ಗಾಡಿಗೆ ಹೋಗೋದು, ಯಾವ ಕಂಪ್ನಿಗೆ ಹೋಗೋದು ಅನ್ನೋದು ನಮಗೂ ಅಷ್ಟೇ ಬೇರೆಯವ್ರಿಗೂ ಅಷ್ಟೇ ಗೊತ್ತಾಗಲ್ಲ, ಒಂದು ಗೊಂದಲ ಇರುತ್ತೆ. ಈ ಗಾಡಿನೂ ಇವರು ಅದು ಇಲ್ಲಿ ಕರ್ನಾಟಕದಲ್ಲಿ ಗಾಡಿ ಸಿಕ್ಕಿಲ್ಲ, ತಮಿಳ್ನಾಡಿಗೆ ಹೋಗಿ ಅಲ್ಲಿ ತಂದಿರೋದಲ್ಲಣ್ಣ, ತಮಿಳ್ನಾಡಿಗೆ ಹೋಗಿ ಅಲ್ಲಿ ತಂದಿರೋದು. ಯಾವ ಥರ ತಂದ್ರು ಏನು ಅಂತ ಅವ್ರನ್ನೇ ಕೇಳೋಣ ಬನ್ನಿ. ಈ ಗಾಡಿದು ಏನೇನು ನಿಮಗೆ ಆ ಥರ ಗಾಡಿಗೂ ಈ ಗಾಡಿಗೂ ಏನು ವ್ಯತ್ಯಾಸ ಐತೆ, ನಿಮಗೆ ಒಂದು ಅನುಭವ ಯಾವ ಥರ ಅನ್ನಿಸ್ತು ಗಾಡಿ ಇದು ತೊಗೊಂಡು ಓಡಿಸಿ, ಅದನ್ನೊಂದು ಸ್ವಲ್ಪ ಹೇಳಿ,
ಈ ಗಾಡೀಲಿ ವೈಬ್ರೇಷನ್ ಇಲ್ಲ, ಗಾಡೀಲಿ ವೈಬ್ರೇಷನ್ ಇಲ್ಲ, ಡೋರ್ ಎಲ್ಲ ಚೆನ್ನಾಗಿದೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಓಕೆ, ಡೋರು ವೈಬ್ರೇಷನ್ ಏನಿಲ್ಲ, ಡೋರ್ ಸೌಂಡ್ ಇಲ್ಲ.
ಡೋರ್
ಆಮೇಲೆ ನೋಡ್ತಾ ಇರ್ಬೋದು ನೋಡಿ, ಗ್ಲಾಸ್ ನೋಡಿ ಎಲ್ಲೂ ಓಪನ್ ಇಲ್ಲ. ನೀವು ಅನ್ಕೊಬೋದು ಗ್ಲಾಸೇ ಓಪನ್ ಇಲ್ವಲ್ಲ ಅಂತ, ಬಟ್ ನೋಡಿ ಇಲ್ಲಿ ನೋಡಿ ಕಾರ್ ಸಿಸ್ಟಮು ಯಾವ ಗಾಡೀಲಿ ನೋಡಿದಿರ ಇದು ಹೇಳಿ, ತ್ರೀ ವೀಲರಲ್ಲಿ ನೋಡಿ ಗ್ಲಾಸ್ ಓಪನ್ ಆಯಿತು, ಸಖತ್ತಾಗಿದೆ. ಇದು normal door lock, mirror foldable ಇದೆ ನೋಡಿ. ಮಿರರ್ ಮಾತ್ರ ಸಖತ್ ಇಷ್ಟ ಆಯ್ತು ನಮಗೆ. ನಮ್ಮ ಗಾಡೀಲಿ ಫೋಲ್ಡ್ ಮಾಡೋಕ್ಕೂ ಆಗಲ್ಲ, ಆಚೆ ಕಾಣಿಸೋದು ಇಲ್ಲ, ಸಖತ್ತಾಗಿದೆ. ಇದೊಂದು ಅಡ್ವಾಂಟೇಜ್ ಅನ್ನಿಸ್ತು. ಕ್ಯಾಬಿನ್ನು ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ಇಲ್ಲಿ ಕೂತ್ಕೊಂಡಿದ್ದಾರೆ, ಆಚೆಯಿಂದ ತೋರಿಸ್ತೀವಿ ನೋಡಿ. ಲೆಫ್ಟ್ ರೈಟಲ್ಲಿ ಎಷ್ಟು ಜಾಗ ಕಾಣಿಸುತ್ತೆ ನಿಮಗೆ ನೋಡಿ. ಆ ಕಡೆಯಲ್ಲೂ ಅಷ್ಟು ಜಾಗ ಇದೆ, ಈ ಕಡೆಯಲ್ಲೂ ಇಷ್ಟು ಜಾಗ ಇದೆ. ಬನ್ನಿ ಲೆಗ್ ರೂಮು ಒಳಗಡೆ ಸ್ಪೇಸಲ್ಲಿ ಯಾವ ಥರ ಇದೆ, ಹೆಡ್ ರೂಮು ಎಲ್ಲ ತೋರಿಸ್ತೀನಿ ನೋಡಿ. ಅವ್ರು ಆರಾಮಾಗಿ ಕಾಲಿಟ್ಕೊಂಡಿದ್ದಾರಾ ನೋಡಿ. ಇಲ್ಲಿ ಆ ಲೆಗ್ ರೆಸ್ಟ್ಗೂ ಇದೆ, ಇದು ಬ್ರೇಕ್ ಪೆಡಲ್ಲು. ಇಷ್ಟು ಜಾಗ ಇದೆ ಇನ್ನೂ, ಆ ಕಡೆನೂ ಅಷ್ಟು ಜಾಗ ಇದೆ.
ಈ ತರ ಕಾಲು ಇಟ್ಕೊಂಡು ಆರಾಮಾಗಿ
ಆರಾಮಾಗಿ ಅಲ್ಲಿ ಕಾಲು ಇಟ್ಕೊಬೋದು, ರೆಸ್ಟ್ ಆಗುತ್ತೆ. ಇಲ್ಲೂ ರೆಸ್ಟ್ ಮಾಡ್ಕೊಬೋದು. ಅದು ಬಿಟ್ಟರೆ ನಿಮಗೆ ಡ್ಯಾಶ್ ಬೋರ್ಡು ನಾರ್ಮಲ್ ಹ್ಯಾಂಡ್ಲೈನ್ ಬರುತ್ತೆ, ಬ ಬಜಾಜಲ್ಲಿ ಬರುತ್ತಲ್ಲ ಆ ಟೈಪಲ್ಲಿ ಕಾಣಿಸುತ್ತೆ ನೋಡೋಕ್ಕೆ, ಬಟ್ ಸ್ವಲ್ಪ ಡಿಫ್ರೆನ್ಸ್ ಇದೆ. ನಿಮ್ಗೆ ಇಲ್ಲಿ ವೈಫರ್ ಬರುತ್ತೆ, ಸ್ಟಾರ್ಟ್ರು ಮತ್ತು ಹಾರನ್ನು. ಇದು ಬಿಟ್ಟರೆ ಹೆಡ್ಲೈಟು, ಲೆಫ್ಟ್ ರೈಟ್ ಇಂಡಿಕೇಟ್ರು, ಇದು ಹೈ ಬೀಮು, ಲೋ ಬೀಮು.
ಅಪ್ಪಲ್ಲಿ ಸ್ಟೇರಿಂಗ್ ನಾವು ಕ್ರಾಸಿಂಗ್ ಮಾಡಿಬೇಕಾದ್ರೆ ಇಲ್ಲಿ ಇದು ಹೊಡ್ಕೊಳತ್ತೆ ಕೈಯೆಲ್ಲ.
ಟಚ್ ನಮ್ಮ ಗಾಡಿ ಟಚ್ ಆಗುತ್ತೆ, ಹಾಂ ನಮ್ಮ ಗಾಡಿ ಟಚ್ ಆಗುತ್ತೆ ಇಲ್ಲಿ, ಬಟ್ ಆ ಕಡೆ ಏನು ಟಚ್ ಆಗಲ್ವಾ, ಅದು ಹ್ಯಾಂಡ್ಲು ಟಚ್ ಆಗಲ್ಲ.
ಹಾ ಹ್ಮ್ ಆಮೇಲೆ ಇಲ್ಲಿ ಬಂದು ಇಲ್ಲಿ ಯಾವ್ದು ಟಚ್ ಆಗಲ್ಲ.
ನೀವು ಇಲ್ಲಿ ಡ್ಯಾಶ್ ಬೋರ್ಡ್ ನೋಡ್ತಾ ಇರ್ಬೋದು, ಇಲ್ಲಿ ಗ್ಲೋ ಬಾಕ್ಸ್ ಇದೆ, ಮತ್ತು ಇದು C N G petrol convert ಮಾಡ್ಕೊಬೋದು. ಇಲ್ಲಿ ಫೋರ್ ವೇ ಇಂಡಿಕೇಟರ್ ಇದೆ. ಅದು ಬಿಟ್ಟರೆ ಸ್ಪೀಕರ್ ಇಂಟಿಗ್ರೇಟರ್ ಇದೆ ನೋಡಿ. ಸ್ಪೀಕರ್ ಬೇಕಂದ್ರೆ ನೀವು ಹಾಕ್ಕೊಬೋದು, ಈ ಕಂಪ್ನಿಯಿಂದ ಏನು ಬರಲ್ಲ, ಬರೀ ಸ್ಲಾಟ್ ಕೊಟ್ಟಿದ್ದೇನೆ ಅಷ್ಟೇ. ಪ್ಲಾ ಹಾರ್ಡ್ ಪ್ಲಾಸ್ಟಿಕಲ್ಲಿ ಬಂದಿರೋದು ನೋಡಿ. ನಿಮಗೆ ಈ ಥರ ಬರುತ್ತೆ.
ಡಿಸ್ಪ್ಲೇ
ಓಡೋಮೀಟ್ರು ಹಂಡ್ರೆಡ್ ಕೊಟ್ಟಿದ್ದಾನೆ. ಎಷ್ಟು ಹೋಗುತ್ತೆ ಅಣ್ಣ?
ಆನ್ ಮಾಡ. ಸೆವೆಂಟಿವರೆಗೂ ಹೋಗಿದೆ ನಮ್ಮ ಕೈಲಿ.
ಸೆವೆಂಟಿವರೆಗೂ ಹೋಗುತ್ತೆ.
ಹ್ಮ್
ಗಾಡಿ ಎಷ್ಟು ಓಡಿದೆ?
with load sixty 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 five ಓಡಿದೆ.
ಒಂಬತ್ತು ಸಾವಿರ. ಅರವತ್ತು ಅರವತ್ತೈದರಲ್ಲಿ ಹೋಗುತ್ತೆ. ಲೋಡ್ ಗಾಡಿ ಇದ್ರೂ ಹೋಗುತ್ತೆ ಅಷ್ಟು.
ಹ್ಮ್ ಲೋಡ್ ಗಾಡಿ ನಾನು ನಾರ್ಮಲ್ ಮೇನ್ ಲೆವೆಲ್ ರೋಡಲ್ಲಿ.
ಓಕೆ, ಇಲ್ಲಿ ಬಂದು ನಿಮಗೆ ಡಿಜಿಟಲ್ ಕಿಲೋಮೀಟರ್ ಬರುತ್ತೆ.
ಹ್ಮ್ ಹ್ಮ್
ಇದು ಸಿ ಎನ್ ಜಿ ಪೆಟ್ರೋಲು ಇಲ್ಲಿ ತೋರಿಸುತ್ತೆ. ಮತ್ತು normal analogue speed, engine engine battery ಆ ಥರದ್ದು ಬರುತ್ತೆ ಅಷ್ಟೇ. ಎಷ್ಟು ಗೇರ್ ಬರುತ್ತೆ?
ಹ್ಮ್ ಫೋರ್ ಗೇರು.
ನಾಲ್ಕು ಗೇರು.
ಹ್ಮ್
ಒಂದು ರಿವರ್ಸ್ ಗೇರ್ ಬರುತ್ತೆ, ಮತ್ತೆ ನಾಲ್ಕು ಫಾರ್ವರ್ಡ್ ಅಷ್ಟೇ ಅಲ್ಲಣ್ಣ?
ಹ್ಮ್
ಬೇರೆ ಏನಾದರೂ ಸ್ಪೆಷಲ್ ನಿಮ್ಗೇನಾದರೂ ಈ ಗಾಡೀಲಿ? ಯಾಕೆಂದರೆ ಈಗ ಸಾಮಾನ್ಯವಾಗಿ ಬಜಾಜ್ಗೆ ಹೋಗ್ತಾರೆ, ಇಲ್ಲ ಅಂದರೆ ಆಪೆ ಗಾಡಿಗೆ ಹೋಗ್ತಾರೆ. ಅದು ಬಿಟ್ಟರೆ ನೆಲಗೂ ಹೋಗಲ್ಲ, ಇರೋದೇ ಎರಡು. ಮಹೇಂದ್ರ ಇದೆ ಆಲ್ಫಾ, ಅದು ರೇರು.
ಹ್ಮ್
ನೀವು ಈ ಗಾಡಿ ಹೆಂಗ್ ಹುಡ್ಕಿದ್ರಿ, ಇದೇ ಗಾಡಿ ತಗೋಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು? ಈ ಗಾಡಿ ನೀವು ಎಲ್ಲಿ ನೋಡಿದ್ದು ಫಸ್ಟ್ ಆಫ್ ಆಲ್?
ನಾವು ಆ ಕಡೆ ಅತ್ತಿಬೆಲೆ
ಹತ್ತಿ ಬೆಲೆಯಲ್ಲಿ ನೋಡಿದ್ರಿ ರೋಡಲ್ಲಿ.
ರೋಡಲ್ಲಿ ಹೋಗಿ ಕೇಳ್ದ, ಟ್ರಯಲ್ ನೋಡಿ ನೋಡ್ಕೊಟ್ರು, ಓಟ್ ನೋಡ್ದು ಟ್ರಯಲ್.
ಆಮೇಲೆ ಹೋಗಿ ಕೇಳಿದ್ರ ಅವ್ರನ್ನ? ಹಾಂ ಹಾಂ ಟ್ರಯಲ್ ಕೊಟ್ರ ಅವರು? ಅಂದರೆ ಅವರು ಡ್ರೈವರೇ, ಅವ್ರು ತೊಗೊಂಡಿರೋದು
ಹೌದು, ಹಾಂ, ಅದು ಟ್ರಯಲ್ ಓಡಿಸ್ತಾ ಇದ್ರ.
ಟ್ರಯಲ್ ಗಾಡಿ ಅದು.
ಹ್ಮ್ ಅದನ್ನ ನೋಡ್ಬಿಟ್ಟು ನಾವು ಹೋಗಿ ಎತ್ಕೊಬಂದು
ಓಕೆ, ಅಂದರೆ ಅದು ತಮಿಳ್ನಾಡಿಂದ ಬಂದಿತ್ತು ಅತ್ತಿಬೆಲೆಗೆ?
ಅಲ್ಲೇ ಬಾರ್ಡ್ರಲ್ಲಿ ಬಾರ್ಡ್ರ್.
ಆ ತಮಿಳ್ನಾಡು ಬಾರ್ಡ್ರ್, ಒಟ್ನಲ್ಲಿ ತಮಿಳ್ನಾಡಲ್ಲಿ ಇರೋದು ಶೋರೂಮ್ ಇದು.
ಹ್ಮ್
ಓಕೆ.
ಅಲ್ಲಿಂದ ಗಾಡಿ ಓಡಿಸ್ಕೊ ಬಂದು ಅಲ್ಲೆಲ್ಲ ಒಂದು ಸುಮಾರು ಒಂದು ಹದಿನೈದು ಹದಿನೈದು ಕಿಲೋಮೀಟರ್ ಓಡಾಡಿಸ್ತಾ ಗಾಡಿನ ವಿತ್ ಲೋಡಲ್ಲಿ, ಫೈವ್ ವಿತ್ ಲೋಡಲ್ಲಿ.
ಹಾಂ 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 ಲೋಡ್ ಗಾಡಿ. ಹಾಂ
ನಮಗೇನೋ ಸ್ವಲ್ಪ ಕಂಫರ್ಟಬಲ್ ಅನ್ನಿಸ್ತು, ಚೆನ್ನಾಗಿ ಹೋಗ್ತಾ ಇದೆ ಅನ್ನಿಸ್ತು.
ಹ್ಞೂ ಬ್ಲೇಡ್ ಅದೊಂದು ಮಾತ್ರ ಸಖತ್ ಯೂಸ್ಫುಲ್ಲು ಲೋಡ್ ಗಾಡಿಗೆ.
ಆಮೇಲೆ ಬ್ಲೇಡ್ ಎಲ್ಲ ಇತ್ತಲ್ಲ, ಸೂಪರ್ ಆಗಿಬಿಟ್ಟಿದೆ. ಆಮೇಲೆ ಇಂಜಿನ್ ಎಲ್ಲ ಒಳಗಡೆ ಇದೆ, ಚಿಕ್ಕದಾಗಿದೆ.
ಹಾಂ, ಇಂಜಿನ್ನು ಕಾಂಪ್ಯಾಕ್ಟ್ ಆಗಿದೆ.
ಆಮೇಲೆ ವೈಬ್ರೇಷನ್ ಇಲ್ಲ.
ಹೌದು.
ಆಮೇಲೆ ಡೋರ್ ಎಲ್ಲ ಸಖತ್ತಾಗಿದೆ.
ಹ್ಞೂ
ಇದು ಸ್ಟೇರಿಂಗ್ ಅಲ್ಲಿ ನಮ್ದು ಅಪ್ಪೆ ಗಾಡಿ ಹಿಂಗೆ ಇದ್ ಮಾಡ್ರೆ ವೈಪರ್ದು ಹೊಡ್ಕೊಂಡು ಇಲ್ಲೆಲ್ಲ ಹೆಜ್ಜೆ, ಹಾ ಏಟ್ ಹೊಡಿಯತ್ತೆ.
ಹಾಂ ಹೌದು ಹೌದು, ಟಚ್ ಆಗುತ್ತೆ. ಹ್ಯಾಂಡ್ಲು ವೈಫರ್ದು ಮೋಟ್ರ್ ಬರುತ್ತೆ ಅಲ್ಲಿ, ಅದು ಟಚ್ ಆಗುತ್ತೆ. ಹೌದು ಹೌದು.
ಇದ್ರಲ್ಲಿ ಏನು ಆಗಲ್ಲ.
ಹ್ಞೂ
ಚೆನ್ನಾಗ್ ಅದೇ ಅನ್ನಿಸ್ತು.
ಆಮೇಲೆ ಇದರಲ್ಲಿ ಸರ್ವಿಸು ಎಷ್ಟು ಕಿಲೋಮೀಟ್ರಿಂದ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಒಂದು ಸರ್ವಿಸ್ಗೆ?
ಹ್ಮ್ ಫಸ್ಟು ಫೈವ್ ತೌಸಂಡ್ಗೆ
ಐದು ಸಾವಿರಕ್ಕೆ ಮೊದಲನೇ ಸರ್ವಿಸೇ?
ಸರ್ವೀಸು, ಎರಡನೇದು ಹತ್ತು ಸಾವಿರಕ್ಕೆ.
ಹಾಂ ಸರಿ. ಅಂದರೆ ಒಂದು ಸರ್ವಿಸ್ಗೆ ಐದು ಸಾವಿರಕ್ಕೆ ಒಂದು ಸರ್ವಿಸ್ ಬರುತ್ತೆ.
ಹ್ಮ್
ಒಂದು ಈಗ ನಮ್ಮ ಗಾಡಿದಾದರೆ ಎರಡು ಸಾವಿರ ಆಗುತ್ತೆ ಒಂದು ಆಯಿಲ್ ಸರ್ವಿಸ್ಗೆ.
ಹ್ಮ್ ಹ್ಮ್
ಈ ಗಾಡಿಗೆ ಎಷ್ಟಾಗುತ್ತೆ?
ಇದು ಎರಡು ಸಾವಿರ ಒಳಗಡೆ,
ಎರಡು ಸಾವಿರ ಒಳಗಡೆ ಆಗುತ್ತೆ.
ಎರಡೂವರೆ ಲೀಟ್ರ್ ಆಯಿಲು.
ಹ್ಞೂ
ನಮ್ಮ ಮಾಮೂಲಿ ಅದು ಡಿಫ್ರೆನ್ಸರ್ ಮಾಡೋದು ಮಾಡ್ಬೋದು, ಇಲ್ಲ ಬಿಡ್ಬೋದು, ಅದು ಹಾಕಿ ಹಾಕಿ.
ಇದಕ್ಕೆ ಎರಡೂವರೆ ಲೀಟ್ರ್ ಬರುತ್ತೆ ಆಯಿಲು, ಗೇರ್ ಬಾಕ್ಸು ಮತ್ತು ಇಂಜಿನ್ ಎರಡರಿಂದ ಎರಡು ಏಳ್ನೂರು.
ಹ್ಮ್ ಎರಡು ಎರಡು ಏಳ್ನೂರು. ಹ್ಮ್ ಮಾಮೂಲಿ ಆಯಿಲ್ ಡೀಸೆಲ್ ಫಿಲ್ಟರ್ ಏನು ಬರೋದು ಬರೋದು.
ನೋಡಿ, ಈ ಗಾಡಿ ಇಂಜಿನ್ಗೆ ಎರಡೂವರೆ ಲೀಟ್ರ್ ಆಯಿಲ್ ಬರುತ್ತೆ, ಗೇರ್ ಬಾಕ್ಸು ಪ್ಲಸ್ ಇಂಜಿನ್ ಎರಡರಿಂದ. ನಮ್ಮ ಗಾಡಿಗೆ ಬಿ ಎಸ್ ಸಿಕ್ಸ್ ಬಂದು ನಾಲ್ಕು ಲೀಟ್ರು, ಬಿ ಎಸ್ ಫೋರ್ಗೆ ಮೂರು ಲೀಟ್ರನ ಬರುತ್ತೆ ಅಲ್ಲೋಣ?
ಎರಡು ಏಳ್ನೂರು ಬರುತ್ತೆ B S four.
ಅದಕ್ಕೆ B S three B S ಫೋರ್ಗೆ ಎರಡು ಏಳ್ನೂರು ಅಂತೆ ಆಯಿಲು. ಬಟ್ ನಮ್ಮ ಗಾಡಿಗೆ ನಾಲ್ಕು ಲೀಟ್ರ್ ಆಯಿಲ್ ಬೇಕು. ಈ ಗಾಡಿಗೆ ಎರಡೂವರೆ ಲೀಟ್ರಾ?
ಅದು ಟೋಟಲ್ ಆಗಿ ಆಯಿಲ್ ಹೇಳಿದಾಗ ಕನ್ಫ್ಯೂಸ್ ಮಾಡ್ಕೊತಾರೆ.
ಹ್ಞೂ ಹೌದೌದು.
ಅದ ಡಿಫ್ರೆನ್ಸರ್ಗೆ ಎಷ್ಟು, ಇಂಜಿನ್ ಆಯಿಲ್ಗೆ ಎಷ್ಟು.
ಅದರಲ್ಲಿ ಅಂದರೆ ಈಗ ನಮ್ಮ ಗಾಡಿಗೆ ಗೇರ್ ಬಾಕ್ಸ್ಗೆ ಒಂದೂವರೆ ಲೀಟ್ರು, ಇಂಜಿನ್ಗೆ ಎರಡೂವರೆ ಲೀಟ್ರು, ನಾಲ್ಕು ಲೀಟ್ರ್ ಬೇಕು.
ಹ್ಮ್ ನಾಲ್ಕು ಲೀಟರ್ ಐದು ಲೀಟರ್ ಅಂತ ಹೇಳಿದಾಗ ಅವರು ಏನ್ ಲಾರಿಗೆ ಹಾಕ್ತಾ.
ಏನಪ್ಪ ಇವರು ಅನ್ಕೊಂಡ್ಬಿಡ್ತಾರೆ.
ಹೌದೌದು, ಇಲ್ಲ ಇಲ್ಲ, ನಮಗೆ ಅಂದ್ರೆ ಇಂಜಿನ್ ಒಂದೇ, ಇಂಜಿನ್ ಆಯಿಲ್ ಒಂದೇ ಬರೋದು.
ಆ- ಹ್ಮ್
ನಮ್ಮದು ಗೇರ್ ಬಾಕ್ಸ್ ಬೇರೆ, ಇಂಜಿನ್ ಬೇರೆ ಬರಲ್ಲ, ಒಂದೇ ಆಯಿಲು.
ಹ್ಮ್
ಎರಡೂವರೆ ಲೀಟ್ರ್ ಇಂಜಿನ್ಗೆ ಒಂದೂವರೆ ಲೀಟ್ರ್ ಗೇರ್ ಬಾಕ್ಸ್ಗೆ ಹೋಗುತ್ತೆ.
ಹ್ಮ್
ಬಟ್ ನಿಮ್ಮ ಗಾಡಿಗೆ ಎರಡೂವರೆ ಲೀಟ್ರು ಎರಡರಿಂದನೂ ಸೇರಿಸಿ ಅಂದರೆ ನಿಮಗೆ ಗೇರ್ ಬಾಕ್ಸ್ಗೆ ಒಂದು ಲೀಟ್ರ್ ಹೋಗುತ್ತಾ?
ಹ್ಮ್ ಎರಡರಿಂದ ಸೇರಿ ಎರಡು ಏಳ್ನೂರು. ಒಂದ್ ಗೇರ್ ಬಾಕ್ಸ್ ಒಂದ್ ಲೀಟ್ರು, ಒಂದು ಏಳ್ನೂರು ಇದಕ್ಕೆ.
ಒಂದು ಲೀಟ್ರ್ ಇಂಜಿನ್ಗೆ.
ಅಂದ್ರೆ ಆ ಐನೂರು ಹಾಕ್ಬೋದು, ಇನ್ನೂರು ಎಕ್ಸ್ಟ್ರಾ ಹಾಕೋಬೋದು ಅಂತ ಇದು ಮಾಡಿ.
ಹಾಂ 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 ನಾರ್ಮಲ್ಲು ಇದು B S three B S four ಹೆಂಗಿತ್ತು ಆ ಥರ ಆ ಥರ ಇದೆ.
ಆ ಥರ.
ಇನ್ನೇನು ಅದು ಬಿಟ್ಟರೆ ನನಗೆ ಒಟ್ಟಿನಲ್ಲಿ ಈ ಗಾಡೀಲಿ ಡಿಫ್ರೆನ್ಸ್ ಅನ್ಸಿದ್ದು ಮಿರರು.
ಆಮೇಲೆ ಮೀರಿ ಇದು ಪವರ್ ವಿಂಡೋ ತರ
ಅದೇ ಈ ಮಿರರು, ಆಮೇಲೆ ಇದು ವಿಂಡೋ ಇಳಿಸೋದು ಮಿರರ್ ಒಂದು, ಮತ್ತೆ ಬ್ಲೇಡ್ ಬಂದಿದೆ. ಅದು ಟಾಟಾ ಎಸ್ಗೆ ಬ್ಲೇಡ್ ಇದಾವಲ್ಲ ಆ ಥರ ಇದಾವೆ. ಸಖತ್ತು, ಅದೊಂದು ಮಾತ್ರ ಇಷ್ಟ ಆಯ್ತು ಫೀಚರು. ನನಗನ್ಸೋ ಪ್ರಕಾರ ಇದು ರನ್ ಆಗುತ್ತೆ ಗಾಡಿ. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಇಲ್ವಾ ಶೋರೂಮು?
ಇದಾವೆ, ಇನ್ನ ಇಲ್ಲಿ ಬಂದಿಲ್ಲ.
ಬಂದಿಲ್ಲ. ತಮಿಳ್ನಾಡದಂತೆ ಶೋರೂಮು ನಮ್ಮ ಕರ್ನಾಟಕದಲ್ಲಿ ಇಲ್ಲ ಅಂತ ಇದ್ದಾರೆ. ಬಟ್ ನಮ್ಮ ಕರ್ನಾಟಕಕ್ಕೂ ಬಂದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಇಲ್ಲೂ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ, ಯಾವಾಗ ಲಾಂಚ್ ಆಗುತ್ತೋ ಗೊತ್ತಿಲ್ಲ.
ಹೌದಾ? ಹಾ ಹಾ ಬಂದ್ರೆ ಚೆನ್ನಾಗಿರುತ್ತೆ. ಬಟ್ ಡ್ರೈವರ್ಗೆ ಅಂತೂ ಸಖತ್ ಯೂಸ್ಫುಲ್ ಗಾಡಿ.
ಹ್ಮ್
ನಮ್ಮ ಗಾಡಿಗಳು ವೇಸ್ಟ್ ಅಂದ್ರೆ ಡೆಡ್ ವೇಸ್ಟು.
ಹ್ಮ್
ಬಜಾಜಲ್ಲಿ ಚೆನ್ನಾಗಿದೆ, ಆ ಗಾಡಿಗಳು ಚೆನ್ನಾಗಿದ್ದಾವೆ.
ಒಂದ್ five hundred six hundred K G load ಹಾಕೋ ಹೊಡೆಯವ್ರಿಗೆ ಹೇಳಿ ಮಾಡ್ಸಿ ಗಾಡಿ.
ಆಮೇಲೆ ನಮ್ಮ ಅಪ್ಪೆ ಗಾಡಿ ಏನು ಗೊತ್ತಣ್ಣ, ಸುಮ್ಮನೆ ಹೇಳ್ಬಾರ್ದು, ಲೋಡಿಂಗ್ ಎರಡು ಟನ್. ನಾನು ಬಳ್ಳಾರಿಗೆ ಹೋಗಿದ್ನಲ್ಲ, ಎರಡು ಟನ್ ಹಾಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಲೋಡಿಂಗ್ಗೆ ರಫ್ಯೂಸ್ಗೆ ಚಿಂದಿ ಗಾಡಿ ಮಾತ್ರ ಮೈಕೈ ನೋವು, ಸೌಂಡು ದಡ ಬಡ ಸೌಂಡು,
ಹ್ಮ್ ಹ್ಮ್ ಈಗ ಬಳ್ಳಾರಿಗೆ ಹೋಗಿ ಇಲ್ಲಿ ಬರೋದಕ್ಕೆ ಎಷ್ಟ್ ದಿನ ರೆಸ್ಟ್ ತಗೊಂಡ್ರಿ?
ಮೈಕೈ ನೋವು ಎರಡು ದಿನ ಮನ್ಗಿದ್ದೀನಿ.
ಅದೇ ನಮ್ ಗಾಡಿ ಬಳ್ಳಾರಿಗೆ ಹೋಗಿ ಬಂದ್ರೆ ಈಗ ಇನ್ನ ನಾಲ್ಕು ಸಲ ಹೋಗಿ ಬರ್ತೀರ.
ಹಾ ಹಾ ಹಂಗೆ ಹಂಗೆ ಸ್ಮೂತ್, ಬಜಾಜ್ ಗಾಡಿನೂ ಸ್ಮೂತ್ ಐತೆ. ಬಟ್ ಇದು ನನಗೆ ಫ್ಯೂಚರ್ ಅದಕ್ಕಿಂತ ಚೆನ್ನಾಗೈತೆ, ಇಷ್ಟ ಆಯ್ತು. ಆಮೇಲೆ ನೋಡಿ ಫ್ರಂಟಲ್ಲಿ ಲೈಟ್ ಇದ್ದಾನೆ, ಫೋಕಸ್ ಹೆಂಗ್ ಬೀಳ್ತದೆ ನೋಡಿ, ಕಾರ್ ಲೈಟ್ ಇದ್ದಂಗೆ ಐತೆ. ಇದು ಲೋಗೋ ಎಲ್ಲ ಚೆನ್ನಾಗೈತೆ. ಏರ್ ವೆಂಟಿಲೇಟ್ರು ಏನಿಲ್ಲ, ಸುಮ್ಮನೆ ಡಿಸೈನ್ ಕೊಟ್ಟಿರೋದು. ಲೋಬಿ ಮೈ ಬಿ ಮಾಕಿ ಆ ಲೈಟ್ ಎಲ್ಲ ಚೆನ್ನಾಗಿದ್ದಾವೆ ನೋಡಿ. ನಾರ್ಮಲ್ಲು ನಮ್ಮ ಗಾಡಿಲೆಲ್ಲ ಏನು ಏನು ಬರುತ್ತೆ ಅದೇ ಥರ, ಇದರಲ್ಲಿ ಚೇಂಜಸ್ ಇಲ್ಲ. ನಾನು ಇದು ನೋಡ್ಬಿಟ್ಟು ಡಿಸ್ಕ್ ಅಂದ್ಕೊಂಡೆ, ಡಿಸ್ಕ್ ಎಲ್ಲ ನಾರ್ಮಲ್ ಡ್ರಮ್ ಬ್ರೇಕೇನೆ.
ಅದೇ ಅದೇ ರಘುನಹಳ್ಳಿ ಬಂದ.
ಆಮೇಲೆ ಇದು ಬ್ಯಾಟ್ರಿ ತುಂಬ ಚಿಕ್ಕದು, ಟ್ವೆಲ್ ವೋಲ್ಟ್ ಬ್ಯಾಟ್ರಿ, ಅಮ್ರಾನೆ, ತುಂಬ ಚಿಕ್ಕ ಬ್ಯಾಟ್ರಿ ಆಯಿತು.
ಹಾ, ಅಲ್ಲೇ ಇರು, ಬರ್ತಾ ಇದೀನಿ ನಾನು ಹಿಂಗೆ ಮುತ್ತರಳ್ಳಿಯಿಂದ.
ಸ್ಟೆಪ್ನಿ ಇಲ್ಲೇ ಸೆಟಪ್ ಮಾಡಿದ್ದಾರೆ.
ಅಲ್ಲೇ ರಘುನಹಳ್ಳಿ ಆ ಕಡೆ ಸೆವೆಂತ್ ಕಲ್ಯಾಣ ಮಂಟಪ ಅದು ಬ- ಇದು ಮಾರುತಿ ಶೋರೂಮ್ ಐತಲ್ಲ,
ಇದು ನಾರ್ಮಲ್ ಆಗಿದೆ ಸೀಟು. ಆ ಕಡೆ ಬಂದು ಹ್ಯಾಂಡ್ ಬ್ರೇಕ್ ಇದೆ, ಇದು ಬ್ರೇಕ್ ಆಯಿಲು.
ಹಾ, ರೈಟ್ ಸೈಡ್ ಅಲ್ಲಿ ಒಳಗಡೆ ಇರು, ಅಲ್ಲಿ ಬಂದು ಆ ಪಾರ್ಕ್ ಹತ್ರ ಆ ಕಡೆ ಹೋಗೋಣ.
ಇದು ಸ್ವಿಚ್ ಬಾಕ್ಸ್ ಎಲ್ಲ ಸೇಮ್, ಡ್ಯಾಶ್ ಬೋರ್ಡ್ ಎಲ್ಲ ಸೇಮ್ ಇದೆ, ಬಟ್ ಇದು system full dashboard system change ಆಗಿದೆ. ಅದೊಂದು ಬಿಟ್ಟರೆ ನಿಮಗೆ ಇಲ್ಲಿ ಓಪನ್ ಇದೆ, ಇದು ವೆಂಟಿಲೇಟರ್ ಕೊಟ್ಟಿದ್ದಾನೆ ಇಲ್ಲಿ, ಕೆಲವೊಂದು ಗಾಡೀಲಿ ಬರೋಲ್ಲ ಆಯಿತಾ. ಅದು ಬಿಟ್ಟರೆ ಇದು ಆರೂವರೆ ಅಡಿ ಇದೆಯಂತೆ ಲೆಂತು, ಆರೂವರೆ ಅಡಿ ಅಲ್ಲಣ್ಣ ಇದು, ಆರು ಕಾಲು. ಮತ್ತು ಆಮೇಲೆ ಇದೇನಂದರೆ ಈ ಟೈರೆಲ್ಲ ಸೇಮ್ ಬಜಾಜಲ್ಲಿ ಏನು ಬರುತ್ತೆ ಅದೇ ಟೈರು, ಅದೇ ಸೈಜು, ಅದೇ tyre.
Tubeless tyre.
One thirty eighty bar twelve ಬರುತ್ತೆ ಟೈರು, ಜೆ ಕೆ ಟೈರು. ಅದೇ ಸೇಮ್ ಬಜಾಜ್ ಟೈರ್ ಏನಿದೆ ಅದೇ ಸೈಜು.
ಅದು ಬಿಟ್ಟರೆ ನಿಮಗೆ ಹಣ ಇಂಡಿಕೇಟರ್ ಎಲ್ಲ ಆಫ್ ಮಾಡಿ ಆನಾಗೈತೆ ನೋಡಿ. ಇಂಜಿನ್ ನೋಡಿ ಎಷ್ಟು ಒಳಗಡೆ ಐತೆ, ಎಟ್ಗಲ್ಲ ನಿಮಗೆ ಕೈ ಇನ್ನೂ ಹೋಗ್ಬೇಕು, ಇನ್ನೂ ಎಟ್ಗಲ್ಲ ನೋಡಿ. ಆಮೇಲೆ ಇಂಜಿನ್ ಬಂದು ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಎಂಟು ಸಿ ಸಿ ಮತ್ತು ಹದಿನೈದು ಪಾಯಿಂಟ್ ಐದರಿಂದ ಹದಿನೇಳು ಪಾಯಿಂಟ್ ಐದು ಎನ್ ಎಂ ಟಾರ್ಕ್ ಹೊಂದಿದ್ದು, four stroke liquid cooled electronic fuel injection, four stroke manual gear box ಹೊಂದಿರತಕ್ಕಂಥ ಇಂಜಿನ್ನು ನೋಡ್ತಾ ಇರ್ಬೋದು. ಇದು ಕೂಲೆಂಟ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು ಕೂಲೆಂಟ್ ಇದೆ. ಇಂಜಿನ್ ಎಲ್ಲ same B S six engine. Engine ಚೆನ್ನಾಗಿದೆ. ಕೂಲೆಂಟ್ ಇರೋದ್ರಿಂದ ನಿಮಗೆ ಇಂಜಿನ್ ಹೀಟ್ ಆಗಲ್ಲ. ನೋಡಿ ಬ್ಲೇಡ್ ಸೆಟಪ್ ಅಂದ್ರೆ ಸಖತ್ತಾಗಿದೆ. ನೀವು ಓವರ್ಲೋಡ್ ಆಗ್ತೀರ ಅಂದರೆ ಇನ್ನೂ ಒಂದೊಂದು ಬ್ಲೇಡ್ ಹಾಕ್ಕೊಂಡು ಸೆಟ್ಟಿಂಗ್ ಮಾಡಿಸ್ಕೊಬೋದು. ಅಣ್ಣ ಬಾಡಿ ಕಟ್ಟಕ್ಕೆ ಎಷ್ಟು ಕೊಟ್ರಿ?
ಗಾಡಿ ಕಟ್ಟಕ್ಕೆ ಇಪ್ಪತ್ನಾಲ್ಕೂವರೆ, ಟಾರ್ಪಲ್ ಒಂದು
ಬರೀ ಬಾಡಿಗೆ ಮಾತ್ರ ಇಪ್ಪತ್ನಾಲ್ಕೂವರೆ. ಟಾರ್ಪಲ್ ಸಪ್ರೇಟಾ ನೀವು ಹಾಕ್ಸಿತಾ? ಟಾರ್ಪಲ್ಗೆ ಎಷ್ಟು ಕೊಟ್ರಿ? ಮೂರು ಸಾವಿರ.
ಮೂರುವರೆ. ಲೋಕಲ್ ಅಲ್ಲ,
ಮೂರುವರೆ ಅಂದರೆ ಇಪ್ಪತ್ತೈದು ಇಪ್ಪತ್ತೆಂಟು ಸಾವಿರ ಜಾಸ್ತಿ ಆಯಿತು. ಬಟ್ ಗಾಡೀಲಿ ಎಂತೈತೆ
ಲೆಂತ್
ಇಪ್ಪತ್ತು ಟಾರ್ಪಲ್ಲು ಬಾಡಿಯಿಂದ ಇಪ್ಪತ್ತೆಂಟು ಸಾವಿರ ಆಗೈತೆ. ಅಂದರೆ ಇವರು ಬಾಡಿ ಸಪ್ರೇಟ್ ಕಟ್ಸವ್ರೆ, ಟಾರ್ಪಲ್ಲು ಸಪ್ರೇಟು ಹಾಕ್ಸವ್ರೆ, ಅದರಿಂದ ಸ್ವಲ್ಪ ಜಾಸ್ತಿ ಆಗೈತೆ. ಒಂದೇ ಸಲ ಮಾಡ್ಸಿದ್ರೆ ಒಂದು ಎರಡು ಸಾವಿರ ಕಮ್ಮಿ ಆಗತ್ತೆ ನಿಮಗೆ ಅಲ್ವಾ? ಇನ್ನೇನಾದ್ರು ಕೊನೆಗೆ ಹೇಳೋಂಗಿದ್ರೆ ಗಾಡಿ ಬಗ್ಗೆ, ಈಗ ಡ್ರೈವರ್ಗೆ ಉಪಯೋಗ ಆಗಂಥದ್ದು ನಿಮ್ಮ ಎಕ್ಸ್ಪೀರಿಯನ್ಸು. ನೀವು ಮುಂಚೆ ಯಾವ ಗಾಡಿ ಓಡಿಸ್ತಾ ಇದ್ರಿ?
ನಾನು ಅಪ್ಪೆ
ಅಪೆ ಗಾಡಿ. ಹಾಂ, ಎಷ್ಟು ವರ್ಷ ಓಡಿಸಿದ್ರ ಅದು?
ಅಪ್ಪೆ ಅದೊಂದು ಐದು ವರ್ಷ ಓಡಿಸಿದ್ದೆ.
ಬಿ ಎಸ್ ಫೋರಾ? ನಿಮ್ಮದೇ ಗಾಡಿ ಅದನ್ನು ಹೆಂಗನ್ಸುತ್ತೆ ಆ ಗಾಡಿಗೂ ಈ ಗಾಡಿಗೂ? ಕರೆಕ್ಟಾಗಿ ಐದು ವರ್ಷ ಓಡಿಸಿದ್ರ, ಅದರಲ್ಲಿ ಜೀವನ ಮಾಡಿದ್ರ, ಅನ್ನ ತಿಂದಿದ್ರಿ ಕರೆಕ್ಟಾಗಿ.
ಅದು ಅದು ವೈಬ್ರೇಷನ್ ಜೀವನ ಮಾಡಿದ್ದು. ಅದು ಚೆನ್ನಾಗೈತೆ, ಚೆನ್ನಾಗಿಲ್ಲ ಅಂತ ಏನಿಲ್ಲ.
ಅಂದ್ರೆ ಆ ಗಾಡಿ ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ ಅನ್ನೋದಕ್ಕಿಂತ ನಿಮಗೆ ಆ ಗಾಡಿಗೂ ಈ ಗಾಡಿಗೂ ಕಂಪೇರ್ ಮಾಡಿದ್ರೆ
ಹ್ಮ್ ಕಂಪೇರ್ ಮಾಡ್ರೆ ಇದು ವೈಬ್ರೇಷನ್ ಇಲ್ಲ, ಲಾಂಗ್ ಎಷ್ಟೇ ಹೋದ್ರು ಮೈಕೈ ನೋವು ಬರಲ್ಲ.
ಹಾಂ ಹಾಂ ಹಾಂ
ಅದೊಂದು. ಜಾಸ್ತಿ ಲೋಡ್ಗೆ ಅಂದ್ರೆ ಅದೇ ಸರಿ, ಆ ಗಾಡಿನೇ ಸರಿ.
ಲೋಡ್ಗೆ ಆ ಗಾಡಿ ಸರಿ, ಸ್ಮೂತ್ಗೆ ಈ ಗಾಡಿ ಸರಿ.
ಸ್ಮೂತ್ಗೆ ಏನಾರು ವಿಟ್
ಆಮೇಲೆ ಮೇಂಟೆನೆನ್ಸ್ ಎಲ್ಲ ಯಾವ ಥರ ನಿಮಗೆ?
ಮೈಂಡ್
ಬಿ ಎಸ್ ಫೋರು ಆಪೆ ಗಾಡಿ ಅಂದರೆ ಅದರಲ್ಲೂ ಕಡಿಮೆ ಬರುತ್ತೆ ಖರ್ಚು, ನಮ್ಮ ಗಾಡಿಗೆ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್ ಅದು ಹ್ಮ್
ಬಟ್ ಬಿ ಎಸ್ ಫೋರ್ಗೆ ಬರುತ್ತಲ್ಲ ಅದೇ ಮೇಂಟೆನೆನ್ಸ್ ಇದೆಯಾ?
ಇದು ಹೊಸ ಗಾಡಿ ಅಲ್ವಾ, ಮೇಂಟೆನೆನ್ಸ್ ಇವಾಗಲೇ ಸದ್ಯ ಗೊತ್ತಾಗಲ್ಲ.
ಇವಾಗೇನು ಗೊತ್ತಾಗಲ್ಲ, ಮೂರು ವರ್ಷ ನಾಲ್ಕು ವರ್ಷ ಏನೂ ಬರಲ್ಲ.
ಆ ಒಂದು ಎರಡು ವರ್ಷ ಮೂರು ವರ್ಷ ಓಡಿದ್ಮೇಲೆನೆ ಅದ್ರ ಗೊತ್ತಾಗೋದು.
ಹೌದು.
ಅಲ್ಲಿವರೆಗೂ ಏನು ಫ್ರೀ ಅಂತ ಅಂತಾನೆ ಅನ್ಸೋದು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಖುಷಿ ಆಯಿತು ಒಟ್ಟಿನಲ್ಲಿ.
ಹ್ಮ್
ಚೆನ್ನಾಗಿ ಚೆನ್ನಾಗಿ ಓಡಿಸಿ, ಚೆನ್ನಾಗಿರಿ. ಏನಾದ್ರು ಇತ್ತು ಅಂತಂದರೆ ತಿಳಿಸ್ಕೊಡಿ. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ಗಾಡಿ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟಲ್ಲಿ ಏನಾದರೂ ನಿಮಗೆ ಡೌಟ್ ಇತ್ತು ಅಂತಂದರೆ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. ನನಗೆ ಗೊತ್ತಾಗಿಲ್ಲ ಅಂತಂದ್ರು ಇವರಾದರೂ ಆನ್ಸರ್ ಮಾಡ್ತಾರೆ. ಅಲ್ಲಣ್ಣ ವಿಡಿಯೋ ನೋಡ್ತೀರಲ್ವಾ?
ಹಾ ನೋಡಿ.
ಓಕೆ. ಓಕೆ.